ಹೇಳಿ ಸರ್, ಇವತ್ತು ಅದ್ದೂರಿ ಕಾರ್ಯಕ್ರಮ, ಏನೇನು ಕಾರ್ಯಕ್ರಮ ಮಾಡಿದ್ರೆ ಕಡೆ ಸೋಮವಾರ ವಿಚಾರ?
ಇದು ಬಂದು ಚೋಳಪ್ಪನಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಬಂದು ವರ್ಷ ವರ್ಷ ಲಕ್ಷ ದೀಪೋತ್ಸವ ಕಾರ್ತಿಕ ಮಾಸ ನಾವು ವರ್ಷ ವರ್ಷವೂ ಮಾಡ್ತೀರಿ. ಈ ದೇವಸ್ಥಾನ ಬಂದು ಸುಮಾರು ಏನಿಲ್ಲ ಅಂದರೆ ಒಂದು 700 ವರ್ಷದ ಇತಿಹಾಸ ಇದೆ. ಅದರಂತೆ ಇದೊಂದು ಸ್ವಲ್ಪ ಹಳೆ ದೇವಸ್ಥಾನ ಆಗಿತ್ತು. ಇದನ್ನು ಈಗ ಸುಮಾರು ಏನಿಲ್ಲ ಅಂದರೆ ಒಂದು 15-16 ವರ್ಷದ ಹಿಂದೆ ಜೀರ್ಣೋದ್ಧಾರ ಮಾಡಿ ಅದನ್ನು ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರಿ. ಇದಕ್ಕೆ ಪ್ರಮುಖ ಕಾರಣ ಬಂದು ನಮ್ಮ ಅಂಕಲ್ ಆಗಿ ಮುನ್ಸಮ್ಗೌಡ್ರಿದ್ದರು. ಅವರು ಜಾಸ್ತಿ ಇದನ್ನು ಪ್ರಾಮುಖ್ಯತೆ ಕೊಟ್ಟು ದೇವಸ್ಥಾನ ಎಲ್ಲ ನಿರ್ಮಾಣ ಮಾಡಿದ್ರು. ಅವರು ಹೋದ್ಮೇಲೆ ಈಗ ನಾವು ಅವರ ಊರಿನ ಗ್ರಾಮಸ್ಥರು ಮತ್ತು ನಾವೆಲ್ಲ ಸೇರಿಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ. ಇಲ್ಲಿ ಸುಮಾರು ಕಾರ್ತಿಕ ಮಾಸ ಲಾಸ್ಟು ಸೋಮವಾರಂದು ಸುಮಾರು ಏನಿಲ್ಲ ಅಂದರೂ ಒಂದು 3 ದಿನ ಕಾರ್ಯಕ್ರಮ ಇರ್ತದೆ. ಒಂದಿನ ಎಲ್ಲ ಮಾಮೂಲಿ ದೀಪಗಳು ಹಚ್ಚೋದು, ಹಾಳು ಇದೆಲ್ಲ ಇರ್ತದೆ. ಇನ್ನೊಂದು ದಿನ ಬಂದು ಊಟದ ವ್ಯವಸ್ಥೆ ಮತ್ತು ದೀಪದ ಅಲಂಕಾರ, ಮತ್ತು ಈಗ ನೋಡಿದ್ರೆ ನೀವು ಪ್ರೋಗ್ರಾಮ್ ಆಗ್ಬೋದು, ವೀರಗಾಸೆ ಮತ್ತು ಕಾಂತಾರದ ಪ್ರೋಗ್ರಾಮ್ ಇರ್ಬೋದು. ಮತ್ತು ಅದ್ರ ಥರನೇ ಇವತ್ತು ಜನ ಎಲ್ಲ ಬಂದಿದ್ದಾರೆ. ಅವ್ರಿಗೆ ವಿಶೇಷವಾದ ಊಟದ ವ್ಯವಸ್ಥೆ ಇರ್ತದೆ. ಊಟದ ವ್ಯವಸ್ಥೆ ಮತ್ತು ದರ್ಶನ ಆಗ್ಬೋದು. ಮತ್ತು ಇವತ್ತು ಈ ಸಲ ಬಂದು ಈಶ್ವರನಿಗೆ ಉಜ್ಜಯಿನಿಯ ಅಲಂಕಾರ ಮಾಡಿಸಿದ್ದಾರೆ, ಮಹಾಕಾಳೇಶ್ವರ ಅಲಂಕಾರ ಮಾಡಿಸಿದ್ದಾರೆ. ಅದೇ ರೀತಿ ವರ್ಷ ವರ್ಷವೂ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದೀರಿ.
ಸರ್, ಎಷ್ಟು ವರ್ಷ ಎಷ್ಟು ಸಾವಿರ ಜನ ಇವತ್ತು ಬಂದಿರೋ ನಿರೀಕ್ಷೆ ಇದೆ ಮತ್ತೆ ಊಟ ಎಷ್ಟು ಜನ ಮಾಡ್ತೀರಿ?
ಈ ಸಲ ಬಂದು ಸುಮಾರು ಏನಿಲ್ಲ ಅಂದರೂ 5,000 ರಿಂದ 6,000 ಜನಕ್ಕೆ ಊಟ ಮಾಡಿಸಿದ್ದೀರಿ. ಈಗಾಗಲೇ ಒಂದು 2,000 ಜನ ಕವರ್ ಆಗಿದ್ದಾರೆ. ಇನ್ನು ಒಂದು ನಮ್ಮ ನಿರೀಕ್ಷೆ ಪ್ರಕಾರ ಇನ್ನೂ ಒಂದು 4,000 ಜನ ಬಂದು ಊಟ ಮಾಡೋಂಥ ನಿರೀಕ್ಷೆ ನಾವು ಇಟ್ಕೊಂಡಿದ್ದೀರಿ. ಬರ್ತಾರೆ, ಅದೇ ರೀತಿ ಬಂದು ದರ್ಶನ ಮಾಡಿ ಊಟ ಮುಗಿಸ್ಕೊಂಡು ಹೋಗ್ತಾರೆ.
ಯಾರ್ಯಾರು ಯಾವ ಊರಿನ ಸಹಕಾರ ಇದೆ, ಎಷ್ಟಿಂದ ಬರ್ತಾರೆ ಭಕ್ತರು, ಎಲ್ಲಿಂದ ಬರ್ತಾರೆ?
ಇಲ್ಲಿ ಸುತ್ತಮುತ್ತಲು ಸುಮಾರು ಏನಿಲ್ಲ ಅಂದರೂ ಒಂದು 10-15 ಊರು ಗ್ರಾಮಸ್ಥರೆಲ್ಲ ಬಂದು ಸೇರ್ತಾರೆ. ಪ್ರಮುಖವಾಗಿ ನಮ್ಮೂರಿನ ಗ್ರಾಮಸ್ಥರು, ನಮ್ಮೂರಿನ ಹಿರಿಯರು, ಅದೇ ರೀತಿ ಸಿದ್ಧಿ ವಿನಾಯಕ ಬಳಗ ಗೆಳೆಯರು ಮತ್ತು ವಿನಾಯಕ ಗೆಳೆಯ ಬಳಗರು ಮತ್ತು ಗಂಗಾಧರೇಶ್ವರ ಟ್ರಸ್ಟ್ ಅವರು ಇವರೆಲ್ಲ ಸೇರಿ ಮತ್ತು ಊರಿನ ಮುಖ್ಯಸ್ಥರು
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಮಾಡ್ತಾರೆ. ಅದೇ ರೀತಿ ಈಗ ಇದೇ ಆವರಣದಲ್ಲಿ ಸುಮಾರು ಏನಿಲ್ಲ ಅಂದರೂ ಒಂದು 60 ಲಕ್ಷ ರೂಪಾಯಿ ಖರ್ಚದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಒಂದು ನಿರ್ಮಾಣ ಮಾಡ್ತಾಯಿದ್ದೀರಿ. ಅದು ಇನ್ನೊಂದು ನಿರ್ಮಾಣ ಅಂತ ಪೂರ್ಣಗೊಂಡಿದೆ. ಅಮ್ಮಮ್ಮ ಅಂದರೆ ಇನ್ನೊಂದು 2-3 ತಿಂಗಳಲ್ಲಿ ಅದನ್ನು ಕಂಪ್ಲೀಟ್ ಆಗಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ.
ನಿಮ್ಮ ಹೆಸರು ಸರ್?
ಗಂಗಾಧರೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಮಳೆ ಬೆಳೆ ಚೆನ್ನಾಗಾಗ್ಲಿ ಅಂತ.
ಈ ಗಂಗಾಧರೇಶ್ವರ ಸ್ವಾಮಿ ಎಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಭಗವಂತನ ಪರವಾಗಿ ವಿನಂತಿ ಮಾಡ್ಕೊಳ್ತೀವಿ.
ನಿಮ್ಮ ಹೆಸರು ಹೇಳ್ಬಿಡಿ.
ಅನಂತಕುಮಾರ್, ಚೋಳಪ್ಪನಹಳ್ಳಿ.
ಸೋಮವಾರದ ಶುಭಾಶಯಗಳು. ನಾವು ವಿಜೃಂಭಣೆ ವರ್ಷ ವರ್ಷ ವಿಜೃಂಭಣೆ ನಡೆಸ್ಕೊಂಡ್ ಬರ್ತಾ ಇದ್ರೆ ಈ ನಡೆಸೋದಕ್ಕೆ ಏನು ನಮಗೆ ಸಪೋರ್ಟ್ ಸಿಕ್ಕಿದೆ, ಈ ಗ್ರಾಮಸ್ಥರಾಗ್ಬೋದು, ಪಕ್ಕದೂರಿನಾಗ್ಬೋದು, ಯಾರಾದರೂ ನಾವು ಏನೇ ಸಹಾಯ ಕೇಳಿದ್ರು ವಿಜೃಂಭಣೆಯಿಂದ ಅವ್ರ ಕೈಲಾದಂಥ ಸಹಾಯ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಈ ಯಾರಿಗೆ ಆಗ್ಬೋದು, ಊಟ ವ್ಯವಸ್ಥೆ ಆಗ್ಬೋದು, ಒಂದು ಊಟ ಅನ್ನೋದು ಮದುವೆ ಊಟ ಥರ ನಾವು ಆಯೋಜನೆ ಮಾಡೋದು. ಈ ದೀಪದ ಅಲಂಕಾರ ಮತ್ತು ಈ ಹೂ ಡೆಕೋರೇಷನ್ ಇವೆಲ್ಲ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಕಾರಣ ಏನು ಅಂದರೆ ಈ ನಮ್ಗೆ ಕೊಡ್ತಾರೆ ಅಂದರೆ ಸಪೋರ್ಟು, ಈ ಸಪೋರ್ಟ್ ಇಲ್ಲ ನಾವು ಮಾಡೋದಕ್ಕಾಗಲ್ಲ. ಈ ಜನನೂ ಅಷ್ಟೇ, ಈಗ ನಾನು ಲಾಸ್ಟ್ ಟೈಮ್ ಹೇಳಿದೆ ಧರ್ಮಸ್ಥಳ ಆಗುತ್ತೆ ಅಂತ. ನನ್ನ ತಿಳಿದ ಮಟ್ಟಿಗೆ ಇದು ಇನ್ನು 20 ವರ್ಷಕ್ಕೆ 100% ಮಿನಿ ಧರ್ಮಸ್ಥಳ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಇದು ತುಂಬ ವಿಜೃಂಭಣೆ ಮಾಡ್ತಾ ಇದ್ದಾರೆ. ಇದು ಹಿಂಗೆ ಮುಂದುವರ್ಕೊಂಡು ಹೋಗಲಿ, ದೇವರ ಆಶೀರ್ವಾದ ಎಲ್ಲರಿಗೂ ಕೊಡಲಿ, ತನು ಮನ ಅವ್ರ ಆರೋಗ್ಯ ಐಶ್ವರ್ಯ ಎಲ್ಲರಿಗೂ ಚೆನ್ನಾಗಿ ಇಟ್ಟಿರಲಿ ಅಂತ ಕೋರ್ಕೊಂಡು ನಾನು ಕಾರ್ತಿಕ್ ಸೋಮವಾರ ಶುಭಾಶಯ ತಿಳಿಸ್ಬಿಟ್ಟು ಧನ್ಯವಾದ ತಿಳಿಸ್ತೀನಿ.